ಅದೇ ನಾನು ಒಂದು ಕಡೆ ಕಾರ್ಯಕ್ರಮ ಕೊಡುವಾಗ ಎಲ್ಲರೂ ನಗ್ತಾ ಖುಷಿಯಿಂದ ಇದ್ದಾರೆ, ಒಬ್ಬ ಮಾತ್ರ ನಗ್ತಾ ಇಲ್ಲ. ಏ ಎಂತ ಅಷ್ಟು ಒಳ್ಳೊಳ್ಳೆ ಜೋಕ್ ಹೇಳ್ತಾ ಇದ್ದಾರೆ ಮಾರಿ, ಏನು ನೀನು ನಗುದಿಲ್ಲ? ಏ ನಾನು ನಗುದಿಲ್ಲ. ಯಾಕೆ? ನನಗೂ ಅವ್ರಿಗೂ ಅಷ್ಟು ಸರಿ ಇಲ್ಲ ಕಣ. ಈ ರೀತಿಯ ಜನಗಳು ತುಂಬ ಸಿಗ್ತಾರೆ ನನಗೆ. ನಮ್ಮಂಥ ಒಬ್ಬ ಕಲಾವಿದ ಬಂದಿದ್ದಾನೆ ಅಂತೇಳಿ ಅವನಿಗೆ ವಿಶೇಷವಾಗಿ ಅವನನ್ನು ಗುರುತಿಸಿ ಗೌರವಿಸಿ ವೇದಿಕೆಯನ್ನು ಸರಿಯಾಗಿ ಬಿಟ್ಟುಕೊಡುವ ಜನಗಳು ತುಂಬ ಕಮ್ಮಿ. ತುಂಬ ನೋವುಗಳಾಗಿದೆ.
ನಿಮ್ಮ
ಮಾಧ್ಯಮಗಳನ್ನು ನೋಡುವಷ್ಟು ಸುಲಭದಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಕೂತು ನೋಡ್ಲಿಕ್ಕೆ ಯಾರು ಬರುವುದಿಲ್ಲ.
ಕಾಣದಂತೆ ಮಾಯವಾದನ ನಮ್ಮ ಶಿವ ಕೈಲಾಸ ಸೇರಿಕೊಂಡನ. ಕೊಡುವುದನ್ನ ಕೊಟ್ಟು ಬಿಡುವುದನ್ನ ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನ.
ಎಚ್ ಕೆ ವಿಜುವಲ್ಸ್ನ ಎಲ್ಲ ವೀಕ್ಷಕ ಮಿತ್ರರಿಗೂ ಈ ನಿಮ್ಮ ಪುಷ್ಯಂತ್ ಎಚ್ ಕೆ ಮಾಡುವ ಶರಣು ಶರಣಾರ್ಥಿ. ವೀಕ್ಷಕರೇ, ನಾವು ನಮ್ಮ ಸುಳ್ಯದ ಒಂದು ಪ್ರಸಿದ್ಧ ವ್ಯಕ್ತಿ, ಮಿಮಿಕ್ರಿ ಅಂದವಾಗ ಇಡೀ ದಕ್ಷಿಣ ಕನ್ನಡ ಒಮ್ಮೆ ತಿರುಗಿ ನೋಡುವಂಥದ್ದು ಸುಳ್ಯದ ಕಡೆ. ಯಾಕಂದರೆ ನಮ್ಮ ಪಟ್ಟಾಭಿರಾಮ್ ಸರ್ ಸರ್ ಇವತ್ತು ಆಕಸ್ಮಿಕವಾಗಿ ನಮಗೆ ಸಿಕ್ಕಿದ್ದಾರೆ. ಅವರ ಒಂದು ಬ್ಯುಸಿ ಶೆಡ್ಯೂಲ್ನಲ್ಲಿ ಒಂದು ಇಷ್ಟು ಇಂತಿಷ್ಟು ಸಮಯ ಕೇಳಿದ್ದಕ್ಕೆ ನಮ್ಮೊಟ್ಟಿಗೆ ಸಂದರ್ಶನಕ್ಕೆ ಕೂತಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನನ್ನದು ಸ್ವಾಗತ ಮತ್ತು ನಮಸ್ತೆ ಎಲ್ಲರಿಗೂ. ಆ ಮಾಧ್ಯಮವನ್ನು ನೋಡುವ ಆಸಕ್ತಿ ಇದ್ದವರಿಗೆ ನನ್ನ ಪ್ರೀತಿಯ ವಂದನೆಗಳು.
ಸರ್ ಒಟ್ಟಿಗೆ ಇವತ್ತು ಒಂದಿಷ್ಟು ಹೊತ್ತು ಅವರ ಜೀವನದ ಬಗ್ಗೆ ಆಗಲಿ, ಅವರ ಒಂದು ಮಿಮಿಕ್ರಿಯ ಜೀವನ ಹೇಗಿತ್ತು ಅದರ ಬಗ್ಗೆ ಒಂದು ಸ್ವಲ್ಪ ಮಾತಾಡುವ. ಸರ್, ನಿಮ್ಮ ಈ ಮಿಮಿಕ್ರಿ ಅನ್ನೋ ಒಂದು ಕಲಾ ಬದುಕು ಎಲ್ಲಿಂದ ಪ್ರಾರಂಭ ಆಯ್ತು ಸರ್, ಹೇಗೆ?
ಅಲ್ಲ, ನಾನು ಕಳೆದ ಮೂವತ್ತು ಮೂವತ್ತೈದು ನಲವತ್ತು ವರ್ಷದಿಂದ ಕಾರ್ಯಕ್ರಮ ಕೊಡ್ತಾ ಇದ್ದೇನೆ. ನಾನು ಹೆಚ್ಚು ಬೆಳಕಿಗೆ ಬಂದದ್ದು ಬಹುಶಃ ಒಂದು ಹತ್ತು ವರ್ಷದಿಂದ ತುಂಬ ಪ್ರಚಾರಕ್ಕೆ ಬಂದೆ ಮಾಧ್ಯಮಗಳಿಂದಾಗಿ. ದೇಶ ವಿದೇಶಕ್ಕೆ ಸಹ ಹೋಗಿ ಬಂದೆ ಒಂದು ಸಲ. ಮತ್ತು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟರು. ಒಂದು ಎರಡು ಮೂರು ಸಾವಿರ ಕಾರ್ಯಕ್ರಮ ಕೊಟ್ಟು ಬೆಳೆದಂಥ ಒಬ್ಬ ಕಲಾವಿದ. ಜನಗಳು ಅತ್ಯಂತ ಖುಷಿಪಟ್ಟು ನನ್ನನ್ನು ಸಾವಿರಾರು ವೇದಿಕೆಗಳಲ್ಲಿ ಸನ್ಮಾನ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿರ್ತಾರೆ. ಅದನ್ನು ಹೇಳ್ಕೊಳ್ಳಿಕ್ಕೆ ಭಾರಿ ಸಂತೋಷ ಆಗ್ತದೆ.
ನಿಮ್ಮ ಕಲಾ ಬದುಕು ಹೇಗಿತ್ತು ಸರ್? ಅಂದರೆ ನಿಮ್ಮ ಈಗ ಹೇಳೋದಾದರೆ ಒಂದು ವ್ಯಕ್ತಿಗೆ ಬೆಳೀತಾ ಇದ್ದಾನೆ ಅಂತ ಹೇಳುವಾಗ ಪ್ರೋತ್ಸಾಹದಿಂದ ತುಳಿವಿಕೆ ಜಾಸ್ತಿ ಇರ್ತದೆ. ಹಾಗಿರುವಾಗ ನಿಮ್ಮ ಈ ಕಲಾ ಬದುಕು ಎಲ್ಲಿಂದ ಪ್ರಾರಂಭ ಆಯಿತು?
ಇಲ್ಲ, ನನಗೆ ನನ್ನನ್ನು ಮೇಲೆತ್ತಿದವರೇ ಜಾಸ್ತಿ ಅಲ್ಲದೆ ನನ್ನನ್ನು ತುಳಿದವರು ಯಾರಿಲ್ಲ. ನಾನು ಹೆಚ್ಚಿನ ಶಾಲೆ ಕಾಲೇಜುಗಳಲ್ಲಿ ಕಾರ್ಯಕ್ರಮ ಕೊಟ್ಟಂಥ ಕಲಾವಿದ. ಮತ್ತು ಸಾಹಿತ್ಯ ಸಮ್ಮೇಳನ, ತುಳು ಸಮ್ಮೇಳನ, ಮತ್ತು ವಿಶ್ವ ತುಳು ಸಮ್ಮೇಳನ, ಹೀಗೆ ಸಾವಿರಾರು ಕಡೆ ಕಾರ್ಯಕ್ರಮ ಕೊಟ್ಟು ನನ್ನ ಮೆಚ್ಚಿದ ಜನಗಳು ತುಂಬ ಇದ್ದಾರೆ. ಅವರೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನನ್ನನ್ನು ಭಾರಿ ಮೆಚ್ಚಿದ್ದೀರಾ ನೀವು, ನಿಮ್ಮಿಂದಾಗಿ ನಾನು ಬೆಳೆದಂಥ ಒಬ್ಬ ಕಲಾವಿದ.
ನಿಮ್ಮ ಈಗ ಒಂದು ಮಿಮಿಕ್ರಿ ನೋಡುವಂಥ ಒಂದು ಭಾಗ್ಯ ಸರ್. ಇವಾಗ ನಿಮ್ಮದ್ರಲ್ಲಿ ಫೇಮಸ್ ಅಂದರೆ ಜನ ಎಲ್ಲಿ ಹೋದರೂ ಕೇಳುವಂಥ ಒಂದು ಮಿಮಿಕ್ರಿ ಅಂದರೆ ಸರ್?
ಮಕ್ಕಳೆಲ್ಲ ಮಾತಾಡುವ ಸ್ಟೈಲು, ಮಕ್ಕಳು ನಗುದು, ಮಕ್ಕಳು ನಗುವಾಗ ಎಷ್ಟು ಚೆನ್ನಾಗಿ ನಗ್ತಾರೆ.
ಇಲ್ಲಿ ನೀವು ಇನ್ನೊಂದ್ಸಲ ಮಾಡಿ. ನೀವು ಹೇಗೆ ಮಾಡ್ತೀರಾ?
ಈಗೆಲ್ಲ ಮಕ್ಕಳು ಕೇಳ್ತಾರೆ ಬಂದು, ಮತ್ತು ಅವರೇ ಹೇ ಕೇಳಿ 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 ಮತ್ತೆ ಏನೆಲ್ಲ ಪ್ರಶ್ನೆಗಳು ಕೇಳಿ ಬಿಡ್ತಾರೆ.
ಒಂದ್ಸಲ ಒಂದ್ಸಲ ಹುಲಿ ಸೌಂಡ್ ಮಾಡಿ, ಒಂದ್ಸಲ ಬೆಕ್ಕಿನ ಸೌಂಡ್ ಮಾಡಿ, ಮತ್ತು ಒಂದ್ಸಲ ಇರುವೆ ಸೌಂಡ್ ಮಾಡಿ.
ಏಯ್, ಇರುವೆ ಸೌಂಡ್ ಮಾಡುತ್ತೇನಾ?
ಹ್ಞೂ, ಮಾಡಿದಿಲ್ಲ, ಸುಮ್ಮನೆ ಕೇಳಿದ್ದು.
ಇಂಥ ಮಕ್ಳುಗಳು ತುಂಬ ಜನ ಸಿಗ್ತಾರೆ. ಅವರ ಅವರ ಜೋಕ್ಸ್ಗಳೇ ತುಂಬ ಇದೆ ನನ್ನಲ್ಲಿ. ಅಮ್ಮನ ಹತ್ರ ಒಬ್ಬ ಹುಡುಗ ಹೇಳೋದು,
ಅಮ್ಮ ಅಮ್ಮ, ನನಗೆ ಊಟಕ್ಕೆ ದೊಡ್ಡ ಬಾಟಲ್ ಬೇಕು,
ಅಮ್ಮ ಜೋರು ಮಾಡೋದು, ಯಾಕೆ ದೊಡ್ಡ ಬಟ್ಟಲು?
ಅದರ ಒಳಗೆ ಕೂತು ಊಟ ಮಾಡಲಿಕ್ಕೆ.
ಮತ್ತು ಕುಡುಕರ ಜೋಕು, ನಡ್ಕೊಂಡು ಹೋಗುವಾಗ ಲಾರಿ ಅವ ಜೋರು ಮಾಡೋದು, ಎಂತ ಮಾರೆ ಕುಡಿದು ನಡು ರಸ್ತೆಯಲ್ಲಿದೆ, ನಿನ್ನ ತಲೆ ಮೇಲೆ ಲಾರಿ ಹೋದರೆ ಚಟ್ನಿ ಆಗ್ತದೆ ಗೊತ್ತಾ? ನಿಮ್ಮ ಲಾರಿ ಎಲ್ಲ ನಮ್ಮ ಕ್ಯಾರಿ ಇಲ್ಲ ರೀ, ಅಷ್ಟು ದೊಡ್ಡ ವಿಮಾನ ನನ್ನ ತಲೆ ಮೇಲೆ ಹೋಗಿದ್ದು ನಂಗೆ ಏನಾಗಲಿಲ್ಲ. ಕುಡ್ದವರ ವಾಯ್ಸ್ಗಳು ಮತ್ತು ಅವರು ಮಾತಾಡುವ ಸ್ಟೈಲೆಲ್ಲ ಆಗಿರ್ತದೆ. ನಡ್ಕೊಂಡು ಹೋಗುವಾಗ ಯಾರೋ ಒಬ್ಬ ಕೇಳೋದು ಕುಡ್ದವನ ಹತ್ರ, ನೀ ಎಲ್ಲಿಗೆ ಹೋಗ್ತಾ ಇದೀಯಾ? ಏನಿಲ್ಲ, ಅಲ್ಲಿ ಭಾಷಣ ಕೇಳೋಕ್ಕೆ. ರಾತ್ರಿ ಹನ್ನೆರಡು ಗಂಟೆಗೆ ಯಾರ ಭಾಷಣ ಮಾಡ್ತಾರೆ? ಯಾರೂ ಇಲ್ಲ, ಅದು ನನ್ನ ಮಿಸಸ್. ಆ ಜೋಕ್ಸ್ಗಳಿಗೆ ತುಂಬ ಇಷ್ಟಪಡ್ತಾರೆ. ಮತ್ತು ನಾನು ಇಷ್ಟವರೆಗೆ ಒಂದು ಮೂರು ಸಾವಿರದಷ್ಟು ಕಾರ್ಯಕ್ರಮ ಕೊಟ್ಟಂಥ ಒಬ್ಬ ಕಲಾವಿದ, ಎರಡು ಮೂರು ಸಾವಿರ ಆಗ್ಬೋದು. ನನ್ನ ಸೌಂಡ್ಗಳಲ್ಲಿಯೂ ಅಷ್ಟೇ ತುಂಬ ಇಷ್ಟಪಡುವಂಥದ್ದು ಈ ಮಗು ಅಳೋದು, ಮಗು ಅಳೋದು, ಮತ್ತು ಹಕ್ಕಿಗಳ ಶಬ್ದಗಳು. ಇದು ಹಕ್ಕಿಗಳು, ಮತ್ತು ಸಣ್ಣ ಕರು ಎಲ್ಲ, ದನದ ಕರು, ಮತ್ತು ಅದರ ತಾಯಿ, ಮತ್ತು ಎಮ್ಮೆ, ಹಂದಿ, ಹಂದಿಯ ಶಬ್ದ ಆದರೆ ಮತ್ತು ಎರಡು ಬೆಕ್ಕುಗಳ ಜಗಳ ಆದರೆ ಹೀಗೆ ಪ್ರಾಣಿ ಪಕ್ಷಿಗಳು.
ನಿಮ್ಮ ಈ ದನಿಗಳಿಗೆ ಅಕ್ಕಪಕ್ಕದ ಮನೆಯವ್ರದ್ದು ರಿಯಾಕ್ಷನ್ಸ್ ಹೇಗಿರ್ತದೆ ಸರ್? ಹೆದರಿ ಅಂದ್ರೆ
ಅಲ್ಲ, ನಾವು ಹೋದಲ್ಲಿ ಆ ತುಂಬ ಕಡೆ ಆದ ಅನುಭವಗಳು ತುಂಬ ಉಂಟು. ನಾನು ನಾಯಿ ಬೊಗಳುವಾಗ ಅವರ ಮನೆಯವರು ಹೊರಗೆ ಹೋಗಿ ನಮ್ಮ ನಾಯಿಗೆ ಒಳ್ಳೆ ಬೊಗಳ್ತಾ ಇದೆ ಅಂತ ಹೇಳಿದ ಮಾತು ಕೇಳಿದ್ದೇನೆ ನಾನು. ಬೆಕ್ಕುಗಳು ಬ ಬೆಕ್ಕುಗಳು ಬರ್ತದೆ, ಬೆಕ್ಕು ಸೌಂಡ್ ಆಗುವಾಗ, ಮತ್ತು ಮಗು ಅಳುವಾಗ ಬಂದು ತಾಯಿ ಎತ್ಕೊಂಡು ಹೋದ್ದುಂಟು ಮಗುವನ್ನು, ನನ್ನ ಮಗು ಅಳ್ತಾ ಇದೆ ಅಂತೇಳಿ.
ಅಳ್ತಾ ಇದೆ.
ನಿಜವಾಗ್ಲೂ ಹತ್ತಿದ್ದು ನಾನು, ಅವರು ಗ್ರಹಿಸಿದ್ದು ಅವರ ಮಗು ಹತ್ತಿದ್ದು ಅಂತೇಳಿ. ಇಂಥದ್ದೆಲ್ಲ ತುಂಬ ಘಟನೆಗಳು. ಬಸ್ಸಲ್ಲಿ ಹೋಗುವಾಗ ಬೆಕ್ಕಿನ ಸೌಂಡ್ ಮಾಡುವಾಗ ಒಬ್ಬ ಕಂಡಕ್ಟರ್ ಕೇಳಿದ್ದಾನೆ, ನೀವು ಜ ಬ್ಯಾಗಲ್ಲಿ ಹಾಕಿ ಜಿಪ್ ಹಾಕಿದ್ರೆ ಅದು ಸಾಯೋದಿಲ್ವಾ ಅಂಥ ಜೋಕುಗಳು ತುಂಬ ಆಗಿದೆ ಸರ್. ನಾನು ಆ ಥರ ಸಾಕಷ್ಟು ಕಡೆ ಅನುಭವ ಆಗಿದೆ. ಮತ್ತು ದೇಶ ವಿದೇಶ ಇದು ಮತ್ತು ಕೆಲವು ಪ್ರಶ್ನೆಗಳು ತುಂಬ ರೀತಿ ಕೇಳುವವರಿದ್ದಾರೆ ಈ ಭಾಗದಲ್ಲಿ. ನನ್ನ ಹತ್ರ ಮೊನ್ನೆ ಒಬ್ಬ ಕೇಳಿದ, ನೀವು ಬಾಂಬೆಗೆ ಹೋದ್ರ ಕೇಳ್ದ, ಹೋಗಿದ್ದೇನೆ ಹೇಳಿದೆ. ಡೆಲ್ಲಿಗೆ ಹೋದ್ರ? ಡೆಲ್ಲಿಗೆ ಹೋದೆ. ಹೊರಗೆ ಹೋದ್ರ ಕೇಳ್ದ, ಇವತ್ತು ಬೆಳಿಗ್ಗೆ ಹೋದೆ ಅಂತ ಹೇಳಿದೆ ನಾನು. ಈ ರೀತಿಯ ಜೋಕುಗಳು ತುಂಬ ಆಗ್ತದೆ. ನಿಮ್ಮ ಮಿಮಿಕ್ರಿ ತುಂಬ ಚೆನ್ನಾಗಿತ್ತು ಅಂತ ಸೆಕೆಂಡ್ ಕೊಡ್ತಾರೆ. ನಾನು ಕೇಳಿದೆ, ನೀವು ನೋಡಿದ್ದೀರಾ? ಇಲ್ಲ, ನಂಗೆ ಸ್ವಲ್ಪ ಅರ್ಜೆಂಟ್ ಇತ್ತು, ನಾನು ಮನೆಗೆ ಹೋದೆ. ನೋಡೋದವರೇ ಜಾಸ್ತಿ. ಮತ್ತು ಕೆಲವರು ನೋಡಿರ್ತಾರೆ ಪಾಪದ ಜನಗಳೆಲ್ಲ. ನಾನು ಗ್ರಾಮೀಣ ಪ್ರದೇಶದ ಜನಗಳನ್ನು ತುಂಬ ಇಷ್ಟಪಡೋದು ಯಾಕೆಂದರೆ ಅಲ್ಲಿಯ ಜನಗಳು ಅತ್ಯಂತ ಪ್ರೀತಿಯಿಂದ ನಮ್ಮ ಕಾರ್ಯಕ್ರಮವನ್ನು ನೋಡಿ ಖುಷಿ ಪಡ್ತಾರೆ. ಅವರ ಖುಷಿಯನ್ನು ನೋಡಲಿಕ್ಕೆ ನನಗೂ ತುಂಬ ಖುಷಿ ಆಗ್ತದೆ. ಅಂಥ ದಿನಗಳು ಹೆಚ್ಚು ಹೆಚ್ಚು ಸಿಕ್ಕಿದರೆ ನನಗೆ ತುಂಬ ಖುಷಿ ಆಗ್ತದೆ. ಮತ್ತು ಮಾಧ್ಯಮ ಸಿಟಿಗಳ ಜನಗಳ ಒಂದು ರೀತಿ ವರ್ತನೆಗಳೆಲ್ಲ ಅವರ ಆ ಲೆವೆಲ್ ಬಿಟ್ಟು ಅವ್ರ ಕೆಳಗೆ ಬರಲಿಕ್ಕೆ ರೆಡಿ ಇರೋದಿಲ್ಲ. ಈ ಈ ಹಳ್ಳಿಯ ಪ್ರದೇಶದ ಜನಗಳು ಅದನ್ನು ತುಂಬ ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸ್ತಾರೆ. ಪೇಟೆಯ ಜನ ಎಲ್ಲ ಬ್ಯುಸಿಯವರೇ ಜಾಸ್ತಿ. ಈಗಂತೂ ಮಾಧ್ಯಮಗಳ ಇಂದಾಗಿ ಎಲ್ಲರೂ ಮೊಬೈಲ್ ಹಿಡ್ಕೊಂಡು ಟಿ ವಿಯ ನೋಡಿಕೊಂಡು ಇರುವವರೇ ಜಾಸ್ತಿ. ನಮ್ಮ ಕಾರ್ಯಕ್ರಮವನ್ನು ನೋಡಿ ಚಪ್ಪಾಳೆ ಹಿಡಿಯುವ ಮನಸ್ಸಿರುವುದಿಲ್ಲ ಅವರಿಗೆ. ನಮಗೆ ಚಪ್ಪಾಳೆ ಹಿಡಿಯುವ ಒಂದು ಜನ ವರ್ಗವೇ ಬೇರೆ ಇರ್ತಾರೆ. ಅವರು ನಮ್ಮನ್ನು ಅತ್ಯಂತ ಹೆಚ್ಚು ಪ್ರೀತಿಸಿ ಚಪ್ಪಾಳೆ ಹೊಡೆದು ನಮ್ಮನ್ನು ಆಶೀರ್ವಾದ ಮಾಡ್ತಾರೆ, ಗೌರವಿಸ್ತಾರೆ, ಗುರುತಿಸ್ತಾರೆ, ವಿಶೇಷವಾಗಿ ನಮ್ಮನ್ನು ಮೆಚ್ಚಿ ಕೊಂಡಾಡ್ತಾ ಇದ್ದಾರೆ. ಅವರನ್ನೆಲ್ಲ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದೊಂದು ಒಳ್ಳೆಯ ವಿಷಯ. ಮತ್ತು ನಾನು ಕೈಯಲ್ಲಿ ಶಾಡೋ ಎಲ್ಲ ನೆರಳಿನ ಚಿತ್ರಗಳನ್ನು ಸಹ ಈ ಭಾಗದಲ್ಲಿ ತುಂಬ ಕಡೆ ಕಾರ್ಯಕ್ರಮ ಕೊಡುವಾಗ ನಾನು ಒಂದು ಐನೂರು ಇನ್ನೂರು ಮುನ್ನೂರು ಜನ ಇದ್ದಲ್ಲಿ ಆದರೆ ಚೆನ್ನಾಗಿ ಶಾಡೋ ಎಲ್ಲ ಬರ್ತದೆ. ಅದನ್ನು ನಾನು ಮಾಡ್ತೇನೆ, ಶಾಡೋ ಶಾಡೋ ಪ್ಲೇ ಅಂತೇಳಿ ಕೈಯಲ್ಲಿ ಒಂದು ಹತ್ತು ಹನ್ನೆರಡು ಹದಿನೈದು ಐಟಮ್ ಮಾಡ್ತೇನೆ ಶಾಡೋ. ಮತ್ತು ಸೌಂಡ್ಗಳು, ಮುಖಗಳು, ನಗುಗಳು, ನಡಿಗೆಗಳು, ಜೋಕ್ಸ್ಗಳು, ಇದನ್ನೆಲ್ಲ ಒಟ್ಟು ಸೇರಿಸಿ ಒಂದು ಗಂಟೆವರೆಗೆ ನಾನು ಕಾರ್ಯಕ್ರಮ ಕೊಂಡೋಗ್ತೇನೆ. ನಾನು ಉಜಿರೆಯಲ್ಲಿ ಧರ್ಮಸ್ಥಳದವರ ಲೆಕ್ಕದಲ್ಲಿ ಆಗುವಂಥ ಮದ್ಯವರ್ಜನ ಶಿಬಿರಕ್ಕೆ ನಾನು ತಿಂಗಳಿಗೊಮ್ಮೆ ಹೋಗ್ತೇನೆ. ಅಲ್ಲಿ ನಿಜವಾಗ್ಲೂ ಅರವತ್ತು ಎಂಬತ್ತು ಜನ ಇಡೀ ರಾಜ್ಯದಿಂದ ಬಂದಿರ್ತಾರೆ. ಅವರಿಗೆ ಒಂದು ದಿವಸ ನನ್ನ ಕಾರ್ಯಕ್ರಮ ಇಡ್ತಾರೆ, ನಾನು ಅಲ್ಲಿ ಕಾರ್ಯಕ್ರಮ ಕೊಡ್ತೇನೆ. ಅವರು ತುಂಬ ಖುಷಿ ಪಡ್ತಾರೆ ಎಲ್ಲ.
ಯಾವ್ಯಾವ ಊರಿಂದ ಬಂದಿರ್ತಾರಲ್ಲ ಅವರಿಗೆಲ್ಲ ಒಂದು ರೀತಿ ನಮ್ಮ ಕಾರ್ಯಕ್ರಮ ನೋಡುವಾಗ ಅತ್ಯಂತ ಖುಷಿ ಆಗ್ತದೆ. ನಾನು ಅವರಿಗೆ ಬೇಕಾದ ಹಾಗೆ ನಾನು ಮಾಡಿ ತೋರಿಸ್ತೇನೆ. ಈ ಕುಡಿದಾಗ ನೀವು ಹೇಗಿರ್ತೀರ ಅಂತೆಲ್ಲ ಮಾಡಿ ತೋರಿಸ್ತೇನೆ. ನೀವು ನಡೆಯೋದು ಹೇಗೆ, ಬಸ್ ಬಸ್ ಸ್ಟ್ಯಾಂಡಲ್ಲಿ ಹೇಗಿರ್ತೀರಾ, ಬಸ್ ಹತ್ತೋದು ಹೇಗೆ, ಬಾ ಸೈಕಲಲ್ಲಿ ಹೋಗೋದು ಹೇಗೆ, ಹೀಗೆ ಅವರ ಕುಡ್ದ ಆ್ಯಕ್ಷನ್ಗಳು ತುಂಬ ಮಾಡ್ತೇನೆ ನಾನು ಅಲ್ಲಿ. ಮತ್ತು ಶಾಲೆಗಳಲ್ಲಾದರೆ ಮಕ್ಕಳಿಗೆ ಬೇಕಾದ ಹಾಗೆ ಮಕ್ಕಳಿಗೆ ವಾಯ್ಸ್ಗಳು ಮಾತು ಮಾಡ್ತೇನೆ. ಮಕ್ಕಳಿಗೆ ಇಷ್ಟ ಆಗುವಂಥದ್ದು ಅವರ ನಗು, ಅವರ ಮಾತು, ಅವರ ಹಾಡು. ಅವರ ಹಾಡೆಲ್ಲ ತುಂಬ ಇಷ್ಟ ಅವರಿಗೆ. ಅವರ ಹಾಡುವಾಗ
ಕಾಣದಂತೆ ಕಾಣದಂತೆ ಮಾಯವಾದನ ನಮ್ಮ ಶಿವ ಕೈಲಾಸ ಸೇರಿಕೊಂಡನ, ಕೊಡುವುದನ್ನ ಕೊಟ್ಟು ಬಿಡುವುದನ್ನ ಬಿಟ್ಟ ಕೈಯ ಕಟ್ಟು ಓಡಿ ಹೋದನ, ಕಾಣದಂತೆ ಮಾಯವಾದನ.
ಇದು ಮಕ್ಕಳು ಆಡುವ ಸ್ಟೈಲು. ಮತ್ತು ಅವರ ಖುಷಿಯಾದಾಗ ಒಂದೊಂದು ರೀತಿ ಆಡ್ತಾ ಇರ್ತಾರೆ.
ಮಾಯದಂತ ಮಳೆ ಬಂದನ್ನ ಮದಕಾತ ಕೆರೆಕೆ ಬಮ್ಮಿತ ಕಾಕಳಿ ಬಿಸಿ ಗುಡುಗಿ ಕೂಡಾಗಿ ಚೆಳಿದಳು ಗಂಗವ್ವ ತಾಯಿ, ಮಾಯದಂತ ಮಳೆ ಬಂದನ್ನ ಮದಕಾತ ಕೆರೆಕೆ.
ಮಕ್ಕಳ ವಯಸ್ಸಲ್ಲೇ ಆಡ್ತೇನೆ. ಹೆಚ್ಚಿನವರಿಗೆ ಈಗ ಪುರ್ಸೊತ್ತಿಲ್ಲದೆ ತುಂಬ ಸಮಸ್ಯೆ ಎದುರಾಗ್ತಾ ಇದೆ. ನಾವು ಇಡೀ ಜೀವನದಲ್ಲಿ ನಾವು ಎಲ್ಲವನ್ನ ಬಿಸಿಯಾಗೆ ತಗೊಂಡೋದ್ರೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಬಿಸಿಯನ್ನು ಬಿಟ್ಟು ತಣ್ಣಗೆ ಬದುಕಿದರೆ ಒಳ್ಳೆ ಬದುಕ್ಬೋದು, ಒಳ್ಳೆ ಬದುಕಿದೆ. ಬ ನಗನಗತ ಬದುಕಿದರೆ ಆಗ್ತದೆ. ನಗುವಂಥ ಮನಸ್ಸು ಬೇಕು. ಆ ಮಗು ನಗುವಂಥ ಮನಸ್ಸಿಲ್ಲದಿದ್ದರೆ ಯಾವುದು ಏನೇ ಮಾ ನಾನು ಜೋಕ್ ಕೇಳಿದರೂ ಪ್ರಯೋಜನ ಇಲ್ಲ. ಅದೇ ನಾನು ಒಂದು ಕಡೆ ಕಾರ್ಯಕ್ರಮ ಕೊಡುವಾಗ ಎಲ್ಲರೂ ನಗ್ತಾ ಖುಷಿಯಿಂದ ಇದ್ದಾರೆ, ಒಬ್ಬ ಮಾತ್ರ ನಗ್ತಾ ಇಲ್ಲ. ಏ ಎಂತ ಅಷ್ಟು ಒಳ್ಳೊಳ್ಳೆ ಜೋಕ್ ಹೇಳ್ತಾ ಇದ್ದಾರೆ ಮಾರಿ, ಏನು ನೀನು ನಗುದಿಲ್ಲ? ಏ ನಾನು ನಗುದಿಲ್ಲ. ಯಾಕೆ? ನನಗೂ ಅವ್ರಿಗೂ ಅಷ್ಟು ಸರಿ ಇಲ್ಲ ಕಣ. ಈ ರೀತಿಯ ಜನಗಳು ತುಂಬ ಸಿಗ್ತಾರೆ ನನಗೆ. ಕೆಲವ್ರು ನಗುದಿಲ್ಲ, ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಮೂರು ಜನವನ್ನ ಕಳಿಸಿದಾರಂತೆ, ನಗುವವರಿದ್ರೆ ಕರ್ಕೊಂಡು ಬನ್ನಿ ಅಂತೇಳಿ. ಒಬ್ಬ ಹೋದಂತೆ, ನಗುವನ್ ಸಿಗ್ಲಿಲ್ಲ ಅಂತೆ, ಅವನು ಸೀದಾ ಬಂದಿದ್ದಾನೆ. ಮತ್ತೊಬ್ಬ ಹೋದ, ಅವನು ನಗುವನ್ ಸಿಗ್ಲಿಲ್ಲ ಅಂತ ಸೀದಾ ಬಂದ ಅಂತೆ. ಮತ್ತೊಬ್ಬ ಮಾತ್ರ ನಗುವನನ್ನು ಕರ್ಕೊಂಡು ಬಂದಂತೆ. ಏ ಅವರಿಬ್ಬರಿಗೂ ಸಿಗ್ಲಿಲ್ಲ, ನಿನಗೆ ಸಿಕ್ಕಿದ್ರು? ಏನಿಲ್ಲ, ನಾನು ಹೋಗ್ತಾ ಹೋಗ್ತಾ ಹೀಗೆ ನಕ್ಕದೆ, ಅವನು ನಕ್ಕದ, ಸೀದಾ ಕರ್ಕೊಂಡು ಬಂದೆ. ನಗುವಂಥ ಮನಸ್ಸು ಬೇಕು, ಭಾವನೆ ಬೇಕು. ನಿಜವಾಗ್ಲೂ ನಗುವಿನಿಂದ ಒಳ್ಳೆಯ ಪ್ರಯೋಜನಗಳು ತುಂಬ ಇದೆ. ಹಾಗಂತೇಳಿ ಒಬ್ಬರೇ ಕೂತು ನಗಲೂಬಾರ್ದು.
ಇವಾಗದ ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಬಂದು ಬಿಟ್ಟ ಮೇಲೆ ಹೀಗೆ ಹೊರಗಡೆ ಕೂತು ಇಂಥ ಕಾರ್ಯಕ್ರಮ ನೋಡುವಂಥವರು ತುಂಬಾ ಅಪರೂಪ ಆಗಿದ್ದಾರೆ ಸರ್.
ಮತ್ತು ನಾನು ಅದಕ್ಕೆ ಬೇಕಾಗಿ ನನಗೆ ಸಿಗುವಂಥ ಒಂದು ಗಂಟೆ, ಎಲ್ಲ ಕಡೆ ಒಂದು ಗಂಟೆ ಸಿಗುವುದಿಲ್ಲ, ಕಾಲು ಗಂಟೆ ಸಿಕ್ಕಿದರೆ ನಮ್ಮ ಚಾನ್ಸು.
ನಿಜವಾಗಿ
ಯಾಕೆಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಭಾಷಣಗಳು, ಬಹುಮಾನಗಳು, ಪ್ರಶಸ್ತಿಗಳು ಈ ರೀತಿಯಲ್ಲೇ ಅವರು ಮುಳುಗಿರ್ತಾರೆ. ನಮ್ಮಂಥ ಒಬ್ಬ ಕಲಾವಿದ ಬಂದಿದ್ದಾನೆ ಅಂತೇಳಿ ಅವನಿಗೆ ವಿಶೇಷವಾಗಿ ಅವನನ್ನು ಗುರುತಿಸಿ ಗೌರವಿಸಿ ವೇದಿಕೆಯನ್ನು ಸರಿಯಾಗಿ ಬಿಟ್ಟುಕೊಡುವ ಜನಗಳು ತುಂಬ ಕಮ್ಮಿ.
ಕಡಿಮೆ.
ಆ ನೋವುಗಳಂತೂ ಜಾಸ್ತಿ ಆಗಿದೆ.
ನನ್ನ ದಿನನಿತ್ಯದ ನಾನು ಹೋದಲ್ಲೆಲ್ಲ ತುಂಬ ನೋವುಗಳಾಗಿದೆ.
ನಿಜ
ಸರಿಯಾಗಿ ನನಗೆ ಸ ವೇದಿಕೆಯನ್ನು ಬಿಟ್ಟುಕೊಡೋದಿಲ್ಲ. ಯಾಕೆಂದರೆ ಕೆಲವು ದೊಡ್ಡ ವ್ಯಕ್ತಿಗಳಿದ್ದರೆ ಅವರೇ ಕಾಣೋದು, ನಮ್ಮಂಥ ಕಲಾವಿದರು ಕಾಣಬೇಕಾದ್ರೆ ತುಂಬ ಸಮಯ ತಗೊಳ್ತದೆ. ನಾವು ನಿಲ್ಲುವಾಗ ಸಾಧಾರಣ ಕರೆಸಿದವ್ರು ಮಾತ್ರ ಇರ್ತಾರೆ, ಬಾಕಿಯವರೆಲ್ಲ ಹೋಗಿರ್ತಾರೆ ಮನೆಗೆ. ಕರೆಸಿದವ್ರು ಗ್ಯಾರಂಟಿ ಇರ್ತಾರೆ, ಯಾಕೆಂದರೆ ಅವ್ರು ಬಹುಮಾನ ಕೊಡಬೇಕಲ್ಲ, ಅದಕ್ಕೆ ಬೇಕಾಗಿ ಅವ್ರು ನಿಂತಿರ್ತಾರೆ, ಬಾಕಿಯವ್ರು ಹೋಗಿರ್ತಾರೆ. ಇಂಥ ನೋವುಗಳು ತುಂಬ ಕಡೆ ಆಗಿದೆ. ಆದರೆ ಅದನ್ನೆಲ್ಲ ಮರೆತು ನಾನು ಮತ್ತೆ ಮತ್ತೆ ವೇದಿಕೆ ಸಿಗುವಾಗ ಕಷ್ಟಪಟ್ಟು ನಾನು ಕಾರ್ಯಕ್ರಮ ಕೊಡಲಿಕ್ಕೆ ಹೋಗ್ತಾ ಇದ್ದೇನೆ.
ಕೊಡ್ತಾ ಇರ್ತಾರೆ
ಯಾಕೆಂದರೆ ಜನಗಳನ್ನು ನನ್ನನ್ನು ಅಷ್ಟು ಪ್ರೀತಿಸ್ತಾ ಇದ್ದಾರೆ. ಅವರ ಪ್ರೀತಿಯನ್ನು ನಾನು ನೆನಪು ಮಾಡಿಕೊಂಡು ನಾನು ವೇದಿಕೆಯಲ್ಲಿ ನಿಂತು ಅವರಿಗೆ ಬೇಕಾದ ಹಾಗೆ ಮಾತಾಡಿ ಅವರನ್ನು ಖುಷಿಪಡಿಸಿ ಬರುವಂಥ ಕಲಾವಿದ.
ಹಿಂದೆ.
ಭವಿಷ್ಯ ಜನವರಿಯಲ್ಲಿ ಒಂದು ಎಂಟು ಹತ್ತು ಕಾರ್ಯಕ್ರಮ ಕೊಟ್ಟೆ ಈ ತಿಂಗಳಲ್ಲಿ.
ಹಾ,
ಇಪ್ಪತ್ನಾಲ್ಕರಲ್ಲಿ ನೂರ ಹತ್ತು ಕಾರ್ಯಕ್ರಮ ಕೊಟ್ಟೆ.
ನಿಮ್ಮ ಹಿಂದ್ಗಡೆನೆ ಹೇಳ್ತದೆ ನೀವು ಎಷ್ಟು ಕಾರ್ಯಕ್ರಮ ಕೊಟ್ಟಿದ್ದೀರಾ, ಎಲ್ಲೆಲ್ಲ ಹೋಗಿದ್ದೀರಾ.
ಹೌದೌದು,
ಹಾಗಿರುವಾಗ ನಿಮ್ಮ ಒಂದು ಒಂದು ಫೇವ್ರೆಟ್ ಅಂತ ಹೇಳಿದ್ರೆ ಯಾವ ಪ್ಲೇಸ್ ಸರ್? ಅಂದ್ರೆ ಅಂತ ಒಂದು ಅಭಿಮಾನಿಗಳು ಇವಾಗ ಸಹ ಇದ್ದಾರೆ ಅಂದ್ರೆ ಅಂತ ಪ್ರೇಕ್ಷಕರ.
ಅಂಥದ್ದು ಸಾಕಷ್ಟು ಕಡೆ ಸಿಕ್ಕಿದೆ ಸರ್.
ಹಾ
ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾನು ಧರ್ಮಸ್ಥಳ, ಉಜಿರೆ, ಬೆಳ್ತಂಗಡಿ, ಚೆ ಬಂಟ್ವಾಳ, ಬಿ ಸಿ ರೋಡು ಈ ಭಾಗದಲ್ಲಿ, ಮತ್ತು ಮಂಗಳೂರು, ಮತ್ತು ಉಡುಪಿ, ಹುಬ್ಳಿ, ಧಾರವಾಡ, ಬಿಜಾಪುರ, ಬಾಗಲಕೋಟೆ, ಜಮಖಂಡಿ, ಮತ್ತು ಚನ್ನಪಟ್ಟಣ, ಮಂಡ್ಯ, ಈ ಭಾಗದಲ್ಲಿ ಸಹ, ಬೆಂಗಳೂರು, ಅಲ್ಲೆಲ್ಲ ತುಂಬ ಕಡೆ ಹೋದೆ. ಅಲ್ಲಿ ಆ ನೆಗೆ ಹಬ್ಬದವರ ಜೊತೆಯಲ್ಲೆಲ್ಲ ನಾನು ಸಾಕಷ್ಟು ಕಾರ್ಯಕ್ರಮ ಕೊಟ್ಟಿದ್ದೇನೆ. ಯಾರು ಈ ಮಿಮಿಕ್ರಿ ಗೋಪಿ, ಸುಧಾ ಬರಗೂರು, ಕೃಷ್ಣೇಗೌಡರು, ರಮೇಶ್ ಬಾಬು, ಹೀಗೆ ದೊಡ್ಡ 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 ಅಲ್ಲ, ಆ ಭಾಗದ ದೊಡ್ಡವರು ಅವರು.
ಹಾ ಹಾ
ಆ ಭಾಗದಲ್ಲಿ ಅವರು ಮಿಂಚಿದವರು, ನಾನು ಇಲ್ಲಿ ಮಿಂಚಿದವ.
ಖಂಡಿತ.
ನನ್ನನ್ನು ಇಲ್ಲಿಯ ಜನ ಇಷ್ಟಪಡೋದು ಒಂದು ರೀತಿಯೇ ಬೇರೆ, ಅಲ್ಲಿಯ ಜನಗಳು ಇಷ್ಟಪಡುವ ರೀತಿಯೇ ಬೇರೆ. ಇಲ್ಲಿಯ ಜನಗಳು ಆ ನಿಮ್ಮ ಕಾರ್ಯಕ್ರಮ ಒಳ್ಳೇದಾಗಿತ್ತು ಹೋಗಿ ಆಯ್ತಾ ಅಂತ ಹೇಳ್ತಾರೆ, ಮುಗೀತಲ್ಲಿಗೆ. ಅಲ್ಲಿ ಆಗಲ್ಲ, ಸಾರ್ ಚೆನ್ನಾಗಿ ಮಾಡ್ತೀರಾ ಸಾರ್, ಏನು ಮಂಗಳೂರಿಂದ ಬಂದ್ರ ಏನು ಸಖತ್ತಾಗಿ ತಗೊಂಡ್ರಿ ನಿಮ್ಮ ಪ್ರೋಗ್ರಾಮ್, ಏ ಮಂಗಳೂರಿನವ್ರು ಒಳ್ಳೆ ಬುದ್ಧಿವಂತರು ಕಣಯ್ಯ ನೀವು, ಚೆನ್ನಾಗಿ ಮಾಡ್ತೀರಾ ಅಂತ ಆ ರೀತಿ ಮಾತಾಡ್ತಾರೆ. ನಾವು ಹುಬ್ಳಿ, ಧಾರವಾಡ, ಬಿಜಾಪುರ, ಬಾಗಲಕೋಟೆ ಎಲ್ಲ ಹೋದಾಗಲೂ ಹಾಗೆ, ಸರ್ರ ಒಳ್ಳೆ ಕಲಾವಿದ್ರ, ಏ ಅವ ಹೆಂಗೆ ಮಾಡ್ತಾನ ನೋಡವ, ಅಲ್ಲಿ ಮಂಗಳೂರು ಕಡೆಯವ್ರ ಒಳ್ಳೆ ಮಾಡ್ತಾರವ್ರ, ಏ ರೊಕ್ಕ ಕೊಡೋರ್ಗೆ ಐವತ್ತು ನೂರು ರೂಪಾಯಿ ರೊಕ್ಕ ಎಲ್ಲ ಕೊಟ್ಟಿದ್ದಾರೆ ನನಗೆ ಹೋದಲ್ಲೆಲ್ಲ. ಅಲ್ಲಿಯ ಮಂದಿ ಸರ ನಿಮ್ಗೆ ರೊಕ್ಕ ಕೊಟ್ರೆ ಬ್ಯಾಡ ಅಂತ ಹೇಳ್ಬೇಡ್ರಿ, ತಗೊಳ್ರಿ, ನಾವು ಪ್ರೀತಿನ ಕೊಡ್ತೀವ್ರಿ ಅಂತೇಳಿ ನನಗೆ ಸಾಕಷ್ಟು ಕಡೆ ನನಗೆ ನೂರು, ಇನ್ನೂರು, ಐವತ್ತು ಹೀಗೆಲ್ಲ ಕೊಟ್ಟಂಥ ಜನಗಳು ತುಂಬ ಇದ್ದಾರೆ ಸರ್. ಅದನ್ನೆಲ್ಲ ಮರ್ಯಾದ ದಿನಗಳದು.
ನಿಮ್ಮ
ಮಾಧ್ಯಮಗಳನ್ನು ನೋಡುವಷ್ಟು ಸುಲಭದಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಕೂತು ನೋಡಲಿಕ್ಕೆ ಯಾರೂ ಬರುವುದಿಲ್ಲ.
ನಿಜವಾಗ್ಲು
ಅದನ್ನೇ ಅದರಲ್ಲೇ ಮುಖ್ಯಾಂಶಗಳು ಸಿಕ್ಕಿದರೆ ಸಾಕೀಗ. ಯಾರಿಗೂ ಕತೆ ಬೇಡ, ಕಥೆಯನ್ನೆಲ್ಲ ಬಿಟ್ಟಿದ್ದಾರೆ ಈಗ. ಕತೆ ಬೇಡ, ನಿಮ್ಮ ಮುಖ್ಯಾಂಶ ಮಾತ್ರ ಸಾಕು ಅಂತ ಹೇಳ್ತಾರೆ. ಫುಲ್ ಇಡೀ ಕ ಕಾರ್ಯಕ್ರಮ ನೋಡಲಿಕ್ಕೆ ಯಾರಿಗೂ ಇಷ್ಟ ಇಲ್ಲ. ರಾಮಾಯಣದಲ್ಲಿ ಆಗಲಿ ಮಹಾಭಾರತದಲ್ಲಾಗಲಿ ಅದರಲ್ಲಿರುವಂಥ ಮುಖ್ಯಾಂಶಗಳು ಮಾತ್ರ ಇಷ್ಟಪಡ್ತಾರೆ ಅಷ್ಟೇ ಹೊರತು ಆ ರಾಮಾಯಣದ ಕೊನೆಯವರೆಗೆ ಕಥೆಯನ್ನು ಕೇಳುವ ತಾಳ್ಮೆ ಯಾರಿಗೂ ಇಲ್ಲ.
ಪುಣ್ಯಾತ್ಮರು ಬಂದು ನನ್ನನ್ನು ಮನೆಯಲ್ಲೇ ಬಂದು ನಿಮ್ಮ ಬಗ್ಗೆ ಸ್ವಲ್ಪ ಜನಗಳಿಗೆ ತೋರಿಸುವ, ಹೇಳುವ, ನಿಮ್ಮ ಬಗ್ಗೆ ತಿಳ್ಕೊಳ್ಳಿ ಎಲ್ಲರೂ, ನಿಮ್ಮನ್ನು ಆದಷ್ಟು ವೇದಿಕೆಗಳನ್ನು ಮಾಡಿಕೊಡುವಂಥ ದಿನಗಳು ಜಾಸ್ತಿ ಬರಲಿ ಅಂತೇಳಿ ಅವರು ಬಂದು ನನ್ನ ಹತ್ರ ಕೇಳಿಕೊಂಡ ಕಾರಣ ನಾನಿವತ್ತು ನಿಮ್ಮ ಎದುರು ಬಂದು ಕೂತಿದ್ದೇನೆ. ನನ್ನ ಕಾರ್ಯಕ್ರಮವನ್ನು ನೋಡಿ ಖುಷಿಪಡಿ, ಸಂದರ್ಭ ಸಿಕ್ಕಿದಾಗ ಪಟ್ಟಾಭಿರಾಮನನ್ನು ಕರೆಸಿ.
ಖಂಡಿತವಾಗ್ಲೂ ಸರ್, ನೀವು ಇಷ್ಟು ಹೊತ್ತು ನಮ್ಮೊಟ್ಟಿಗೆ ಒಂದು ಸ್ಪೆಂಡ್ ಮಾಡಿದ್ದಕ್ಕೆ ನಾವು ಧನ್ಯವಾದ ಹೇಳಬೇಕು ಸರ್. ಇದಕ್ಕೆ ಈ ಒಂದು ನಗುವಿನಲ್ಲಿ ಕಳೆದಂತಹ ಈ ಸಮಯ ಕೊಟ್ಟದಕ್ಕೆ ಧನ್ಯವಾದಗಳು ಸರ್. ನೋಡಿದ್ರಿ ವೀಕ್ಷಕರೇ, ಇವತ್ತು ಸುಳ್ಯದ ಹೆಮ್ಮೆ ನಮ್ಮ ಪಟ್ಟಾಭಿರಾಮ್ ಸರ್. ಇಂಥ ಒಂದು ಕಲಾವಿದನನ್ನು ನಿಮ್ಮ ಎದುರು ತರುವಂಥ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಇಂಥ ಇನ್ನೂ ಪ್ರಯತ್ನ ನಮ್ಮ ಕಡೆಯಿಂದ ಆಗ್ತಾ ಇರ್ತದೆ. ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ. ಹೆಚ್ಚಿನ ಸಂಚಿಕೆಗಳಿಗಾಗಿ ನೋಡ್ತಾ ಇರಿ H K Visuals. ನಮಸ್ಕಾರ.